ನೀವ್ ಹೇಳ್ತಿರೋದು ನಾನ್ ಕೇಳಿಸ್ಕೊಂತಿದ್ದೆ.
ಇವಳು ದಿವಸ ಏನಾರ ಜಗಳ ಆಡೋದು ಬಂದು ಏನಾರ ಹೇಳೋದೇ ಆಯ್ತು ಸಂಗೀತ. ಕರ್ಮ ಗುರು.
ಮ್ಯಾನಿಪುಲೇಟಿವ್ ಲೂಸರ್ ಅಂತ ಏನಕ್ಕೆ ನೀವ್ ನನ್ನ ಕರಿತಿದ್ದೀರಾ? ಸಿ, ವಿನಯ್ ಕರೀತಾರೆ, ಅಗ್ರಿ. ನಂದು ಅದು ತುಂಬಾ ನಡೀತಾ ಇದೆ, ಸ್ಟಾರ್ಟಿಂಗ್ ಡೇ ನಡೀತಾ
ಆ ರೀಸನ್ಸ್ ಗಂತೂ ನಾನು ಕರೀತಾ ಇಲ್ಲ. ನಾನು ರೀಸನ್ಸ್ ನಿಮ್ಗೆ ಹೇಳ್ದೆ.
ನಾನು ನಿಮಗೆ ಅದೇ ಹೇಳ್ತಿದ್ದೀನಿ ನಮ್ರತಾ, ನೀವು ನನ್ನ ಹತ್ರ ಬಂದು ಕೇಳ್ಬೋದಲ್ಲ, ಸಂಗೀತ ನೀನ್ ಯಾಕೆ ಹಿಂಗ್ ಮಾಡ್ತಿದ್ಯಾ ಅಂತ ಕೇಳ್ಬೋದಲ್ವಾ, rather than shouting and doing something in all. ಅಲ್ಲಿ ಕಿರ್ಚಿ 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 ಹೇಳೋಕ್ಕಿಂತ ನಂದು ನಿಮ್ದು ಫ್ರೆಂಡ್ಶಿಪ್ ಹಾಳಾಗ್ತಿದೆ ನಮ್ರತ. ಅಲ್ಲಿ ನೀವು ಹಂಗ್ ಮಾಡಿದ್ ನೋಡಿ ನನ್ ನಂಗ್ ಬೇಡ, ಮಾತಾಡೋದೇ ಬೇಡ. ಇವ್ರು ನನ್ನ ಹಿಂಗ್ ಒಪಿನಿಯನ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೆ ಅನ್ನೋದು why should I solve ಅಂತ ಅನ್ಸ್ತು ನಂಗೆ. Because ನಾನು ಏನೂ ಮಾಡಿಲ್ಲ ನಿಮ್ಗೆ.
ನಿಮ್ ಮೇಲೆ ನನ್ ನಂದು ನಿಮ್ದು ಏನೋ ಇತ್ತು, ನಾನು ಒಪಿನಿಯನ್ ಫಾರ್ಮ್ ಮಾಡ್ಕೊಂಡಿದ್ದೆ, ನಂದು ಅದು ಸ್ವಂತ ಒಪಿನಿಯನ್ಸ್. ಸೊ ನಾನು ಅದನ್ನ ಹೇಳ್ದೆ, ನೀವು ಅದಕ್ಕೆ ಕ್ಲಾರಿಟಿ ಕೊಟ್ರಿ, ಇಷ್ಟೇ ನಡೆದಿರೋದು.
ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ರೆ maybe I I will just like erase that. ನಾನು ಹೆಸರೇ ಹೇಳ್ತೀನಿ ಡೈರೆಕ್ಟ್ ಆಗಿ, ಯಾರ್ಯಾರು ಯಾರ್ಯಾರು ಅಂತ.
ಹಾಂ, ಈಗ ಅವಳನ್ನ ಕರೀಲಿಲ್ಲ ಅಂತ ಅದಕ್ಕೂ ಆಡ್ತಾಳ ಏನೋ.
ಐದು ನಲವತ್ತು.
ಉತ್ತಮ ಕಳಪೆ ಕೊಡೋದು.
ಉತ್ತಮ ನಾನು ತುಕಾಲಿ ಸಂತೋಷ್ ಅವ್ರಿಗೆ ಕೊಡ್ತೀನಿ, because completely occupied ಆಗಿದ್ರು ಮನೆಯಲ್ಲೂ ಸರಿ, ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗೇ ಮಾಡಿದ್ದಾರೆ. ಕಳಪೆ ನಾನು ಪವಿಯರ್ಗೆ ಕೊಡ್ತೀನಿ, because task ಅಲ್ಲಿ ಕ್ಲಾಸ್ ಅಲ್ಲಿ ತುಂಬಾ ಡಲ್ ಆಗಿದ್ರು, ಅಲ್ಲಿ ಕೊ- ಆ, ಸ್ವಲ್ಪ ಆಕ್ಟಿವ್ ಕಡಿಮೆ ಇತ್ತು ನನ್ನ ಪ್ರಕಾರ. ಹಾಗಾಗಿ ಕಳಪೆ ನಾನು ಪವಿ ಕೊಡ್ತೀನಿ.
ಉತ್ತಮ ನಾನು ನನ್ನ ಫೇವ್ರೆಟ್ ತುಕಾಲಿ ಅವರಿಗೆ ಕೊಡ್ತೀನಿ, because ತುಂಬಾ ಕಷ್ಟ ಇದೆ ಸ್ಟಾರ್ಟಿಂಗ್ ಟು ಎಂಡ್ ಅಷ್ಟು ಸ್ಟ್ರೈನಿಂಗ್ ತಲೆನೋವು ಬರುವಂತ ಒಂದು ಸಂದರ್ಭದಲ್ಲೂ ನೀವು ಅಷ್ಟು ಎಂಟರ್ಟೈನ್ ಮಾಡಿದ್ರ ಕ್ಲಾಸ್ನ ಅದಕ್ಕೆ. ಅಂಡ್ ಕಳಪೆ ಬಂದ್ಬಿಟ್ಟು ಪವಿಗ್ ಕೊಡ್ತೀನಿ.
ಬೇರೆ ಯಾರನ್ನಾರು ಹುಡುಕ್ತಾ ಇದೀನಿ. ಉತ್ತಮ ನಾನು ತುಕಾಲಿ ಕೊಡ್ತಾ ಇದೀನಿ. ಅಂಡ್ ಆಬ್ವಿಯಸ್ಲಿ ಪವಿ ಯೋಗ ಅಧ್ಯಾಪಕರಾಗಿ ಅವ್ರ ಕೆಲಸ ಸರಿಯಾಗಿ ನಿಭಾಯಿಸಿಲ್ಲ. ಅಂಡ್ ಅಂದ್ರೆ ಸ್ಟೂಡೆಂಟ್ ಆಗಿ ಕ್ಲಾಸ್ ಅಲ್ಲಿ ಅಷ್ಟು
ಪವಿನೇ ಈ ಸತಿ ಕಳಪೆ. ಒಬ್ರು ಯಾರು ಮೊದ್ಲು ಹೇಳ್ತಾರೋ ಅವ್ರನ್ನೇ ಎಲ್ಲ ಬಲಿಕ ಬಕ್ರ ಮಾಡ್ಬಿಡ್ತಾರೆ ಇಲ್ಲಿ.
ತುಂಬಾ ಚೆನ್ನಾಗಿ ಟೀಚರ್ ಆಗಿ ಅವರ ಕೆಲಸನ ನಿಭಾಯಿಸಿದ್ರು. ಹಾಗೆ ಸ್ಟೂಡೆಂಟ್ ಆಗಿ ಕೂಡ ತುಂಬಾ ಇನ್ವಾಲ್ವ್ಮೆಂಟ್ ಕೊಟ್ಟಂತಹ ನಮ್ರತಾ ಅವ್ರಿಗೆ ನಾನು ಉತ್ತಮ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ಉತ್ತಮ ನಮ್ರತಾ ಅವರು. ಅಂಡ್ ಕಳಪೆ ಕಂಪೇರ್ ಮಾಡ್ಲೇಬೇಕಾಗುತ್ತೆ ಆಬ್ವಿಯಸ್ಲಿ, ಆಪ್ಷನ್ ಇಲ್ದಿರೆ ನಾನು ಪವಿ ಅವರ ಹೆಸರು ತಗೊಳ್ತಾ ಇದ್ದೀನಿ.
ಸ್ಟೂಡೆಂಟ್. ಉತ್ತಮ ಡೆಫಿನೆಟ್ಲಿ ತುಕಾಲಿ ಅವರು, because ತುಂಬಾ ಎಂಟರ್ಟೈನ್ ಮಾಡಿದ್ದಾರೆ ಈ ವಾರ. ಕಳಪೆ ಒಂದು ನನಗ್ ನನ್ನ ಬಿಟ್ರೆ ಬೇರೆ ಯಾರು ಬರ್ತಿಲ್ಲ. ಬೋರಿಂಗ್ ಸಬ್ಜೆಕ್ಟ್ ಯಾರು? ತನಿಷಾ ಅವ್ರ ಸಬ್ಜೆಕ್ಟ್ ಸ್ವಲ್ಪ ಬೋರಿಂಗ್ ಅಂತ ಅನಿಸ್ತು ನನಗೆ. ಅದ್ ಅದೊಂದ್ ರೀಸನ್ಗೆ ಕಳಪೆ ಅವ್ರಿಗೆ.
ಅದು ಅದು ಅ, ಅ, ಉತ್ತಮ ಬಂದು ಅ, ನಾನು ನಾನು ಕಾರ್ತಿಕ್ ಕೊಡ್ತೀನಿ.
ಕಾರ್ತಿಕ? ಹ್ಮ್,
ಯಾಕಂದ್ರೆ ಅವನು ಸ್ಟೂಡೆಂಟು ಟೀಚರ್ ಎರಡನ್ನೂ ಚೆನ್ನಾಗ್ ಮಾಡ್ದ. ಕಳ್ಪೆ ಅ, ಪವೆ ಪವೆ ಅ, ಪವೆ ಒಂದ್ಸರಿ ಜೈಲ್ಗೆ ಹೋಗ್ ಬರೋಗು.
ಬಿಗ್ ಬಾಸ್ ಮನೆಯವರೆಲ್ಲ ಸೇರಿ ಒಮ್ಮತದಿಂದ ತುಕಾಲಿ ಅವ್ರಿಗೆ ಅತ್ಯಂತ ಉತ್ತಮ ಅಂತ ಒಂದು ಇದ್ ಕೊಟ್ಟಿದ್ದೀವಿ.
ವಿನಯ್ನ ಕೇಳಲೇ ಇಲ್ಲ.
ಪವಿ ಅವ್ರಿಗೆ ಕಳಪೆ ಕೊಟ್ಟಿದ್ದೀವಿ.
ಎಡಿಟ್ ಮಾಡವ್ರೆ, ಕಟ್ ಮಾಡ್ಬಿಟ್ಟವ್ರೆ.
ಕೊಡ್ತೀಯಾ?
ಕೊಡು ಕೊಡು ಕೊಡು, ಇನ್ನೇನು.
ಆ, ಜೋರಾದ ಚಪ್ಪಾಳೆ ಬರ್ಲಿ. ಆ,
ಅಪ್ಪ, ದಯವಿಟ್ಟು ಅವನಿಗೆ
ಮಾಸ್ಟರ್.
ಒಂದು
Congratulation.
Congrats, thank you, love you so much. ಆಮೇಲೆ ಇನ್ನೊಂದು ಫೈನಲ್.
ಹಾ.
ಇದೊಂದನ್ನ ಇದೊಂದನ್ನ ಸ್ಪೆಷಲ್ ಆಗಿ ನನ್ಗೆ ವೋಟ್ ಹಾಕಿ, ನನ್ಗೆ ಸಪೋರ್ಟ್ ಮಾಡಿ, ನೀವೆಲ್ಲರೂ ನನ್ನ ಕಾಮಿಡಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದಿರಾ. ಎಸ್ಪೆಷಲಿ ನೀವುಗಳೆಲ್ರಿಗೂ ಇದನ್ನ ಡೆಡಿಕೇಟ್ ಮಾಡ್ತಾ ಇದೀನಿ. ಇದು ನಂದಲ್ಲ, ಇದು ನಿಮ್ದು.
ನಿಮ್ದು.
ನಿಮ್ಮ ಇದು.
ಕೊಟ್ರಣ? ಕೊಡು, ಹೇಳ್ತಾರೆ ಗೊತ್ತು, ಕೊಡು.
ಇಂಥದ್ದನ್ನ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ನೀವೆಲ್ಲ ಕೊಟ್ಟಿದ್ದೀರಾ. Thank you, love you so much.
ಕಿತ್ಕೊಂಡ್ರು.
ನಿಮ್ಮ ಪ್ರೀತಿ ನಮ್ಗೆ ಯಾವಾಗ್ಲೂ ಸದಾ ಇರ್ಲಿ. ಆ, ಈ ಪ್ರೀತಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ. ಲವ್ you. ಈ ಉತ್ತಮ ನಿಮ್ದು.